ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾರು ಕೂಡ ತಾಯಿ ಕೂಡ ಹಸುವಾಗ್ತಾ ಇದ್ರೆ ಅಳದೇ ಇದ್ರೆ ಹಾಲು ಕೊಡೋದು. ಅದು ಯಾವ ಕಡೆಯಿಂದ ಬಂದಿದೆ ಅವ್ರದ್ದೆಲ್ಲ ಅಡ್ರೆಸ್ ಎಲ್ಲ ತಗೊಂಡಿದ್ದೀವಿ. ಇನ್ನೂ ಒಂದು ಸಾಕಷ್ಟು ಜನನ ನೀವು ಸೇರಿಸ್ಕೊಂಡು ನಾವು ಈ ಹೋರಾಟವನ್ನು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದಾಗ ಮಾತ್ರ ಇದು ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನು ತಾವು ಮನವರಿಕೆ ಮಾಡ್ತಾ ಇದ್ದೇನೆ. ಈಗ ನಾವು ಬಂದಿದ್ದೀವಿ, ನಮ್ದು ಇವತ್ತೇನೋ ಒಂದು ಸಮಸ್ಯೆ ಇಲ್ಲೇ ಪರಿಹಾರ ಆಗ್ತದೆ ಅಂದರೆ ಖಂಡಿತ ಆಗೋದಿಲ್ಲ. ನಿಮ್ಗೆ ಗೊತ್ತಿದೆ, ನಮ್ಮ ತಾಲೂಕು ಆಫೀಸ್ನಲ್ಲಿ ಇವತ್ತು ಅದು ಮಿನಿಟ್ ಲೆವೆಲಲ್ಲಿ ಹೇಳ್ಬಿಟ್ರು, ಏನೋ ಪಿ ನಂಬರ್ ಎಲ್ಲ ಹೋಗ್ಬಿಡ್ತದೆ, ಎಲ್ಲರೂ ಖುಷಿಯಾಗಿದ್ರು. ಅದು ಈಗ ಏನಾಗಿದೆ, ದಿನ ದಿನಕ್ಕೂ ಸಮಸ್ಯೆಗಳಾಗಿದೆ. ಎಷ್ಟು ಕೋಡಿಗಳು ಮೊನ್ನೆ ಒಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಮುಳಬಾಗಿಲು ತಾಲೂಕಿನಲ್ಲಿ 300ರಿಂದ 400 ಮಾತ್ರ ಆಗಿದೆ. ಅದು ಯಾರೋ ಪ್ರಭಾವ ಆಗಿರ್ತಕ್ಕಂಥ ವ್ಯಕ್ತಿಗಳು ಮಾತ್ರ ಆಗಿದೆ, ಬೇರೆ ಯಾರು ಕೂಡ ಆ ಕಡೆ ಇರ್ತಕ್ಕಂಥದ್ದು. ಈ ರೀತಿ ನಮ್ಮ ಮುಂದೆ ಸಾಕಷ್ಟು ಸಮಸ್ಯೆಗಳಿದೆ. ಈ ಸಮಸ್ಯೆಗಳಿಗೆ ನೀವು ನಮ್ಮ ಜೊತೆಲಿ ಕೈ ಜೋಡಿಸಿ, ನಾವು ನೀವೆಲ್ಲ ಸೇರಿಕೊಂಡು ಖಂಡಿತವಾಗ್ಲೂ ಕೂಡ ಇದನ್ನು ಈ ಅರಣ್ಯ ಇಲಾಖೆಯ ಜೊತೆಯಲ್ಲಿ ಹೋರಾಟ ಮಾಡಿದಾಗ ಮಾತ್ರ ಸಾಧಿಸೋದಕ್ಕೆ ಸಾಧ್ಯ ಇದೆ. ಅದರಿಂದ ತಾವು ದಯವಿಟ್ಟು ಸಹಕಾರ ಕೊಟ್ಟು ಈ ರೈತ ಸಂಘದ ಜೊತೆಯಲ್ಲಿ ನೀವೆಲ್ಲ ಕೂಡ ಇದ್ದಾಗ ನಾವು ಕೂಡ ನಿಮ್ಮ ಜೊತೆಯಲ್ಲಿ ಹೋರಾಟ ಮಾಡೋದಕ್ಕೆ ಸಾಧ್ಯ ಇದೆ. ನಿಮ್ಗೆ ಗೊತ್ತಿದೆ, ಮೊದಲಿಂದ ಕೂಡ ಪ್ರತಿ ಮಂಗಳವಾರ ಕೂಡ ಆ ರೆಡ್ ಫೋರ್ಟ್ ಅಂತಿತ್ತು. ಆರ್ ಎನ್ ಬ್ರಾಹ್ಮಣವ್ರು ಯಾವುದೋ ಒಂದು ಸಮಸ್ಯೆ ಇದ್ದಾಗ ಆ ಸಮಸ್ಯೆ ಬಗ್ಗೆ ಅಲ್ಲಿ ಮಾತಾಡಿದ್ರೆ ನೆಕ್ಸ್ಟ್ ಡೇ ಅದ್ರ ಬಗ್ಗೆ ಸೀರಿಯಸ್ನೆಸ್ ಆಗಿರ್ತಾ ಇತ್ತು. ಈಗೇನಾಗ್ತಾ ಇದೆ, ಯಾರು ಕೂಡ ಮಾತನಾಡ್ತಕ್ಕಂಥವ್ರು ಕಡಿಮೆ. ಆಮೇಲೆ ಸ್ವಲ್ಪ ದಿನ ನಮ್ಮ ಗೋಪಾಲ್ ಅವರು, ಅದೇನೋ ಈ ಮಧ್ಯೆ ನಮ್ಮ ಗೋಪಾಲ್ ಅವರು ಕೂಡ ಸ್ವಲ್ಪ ನಿರುತ್ಸಾಹ ಬಂದ್ಬಿಟ್ರೆ, ಯಾಕಂದ್ರೆ ಸಹಕಾರ ಇಲ್ಲ ಅಂತಕ್ಕಂಥದ್ದು ಏನೋ ನನಗೆ ಗೊತ್ತಾಗ್ಲಿಲ್ಲ, ಅಥವಾ ವಯಸ್ಸಾಯ್ತೋ ಏನೋ ಅಂತ ನನಗೆ ಗೊತ್ತಿಲ್ಲ. ಆದರೂ ಕೂಡ ಈ ಹೋರಾಟವನ್ನು ಬಿಡಬಾರ್ದು ಅಂತೇಳಿ ಅವರು ಮನವಿ ಮಾಡ್ಕೊತಾರೆ. ಕಾರಣ ಅಂತಂದ್ರೆ ನಿಮ್ಗೆ ಗೊತ್ತಿದೆ, KB ಹತ್ರ ಇವತ್ತೇನು ಇಲ್ಲಿ ಬೈಲ್ಕೂರ್ನಲ್ಲಿ ಅಲ್ಲೊಂದು ಸ್ಟೇಷನ್ ಹಾಕ್ಬೇಕಾಗಿದ್ರೆ, ತಾಯಲೂರಿನಲ್ಲಿ ಸ್ಟೇಷನ್ ಹಾಕ್ಬೇಕಾದ್ರೆ, ಗೊಲ್ಲಳ್ಳಿ ಸ್ಟೇಷನ್ ಹಾಕ್ಬೇಕಾದ್ರೆ ಅದಕ್ಕೆ ದೊಡ್ಡ ಹೋರಾಟವನ್ನು ಮಾಡಿರ್ತಕ್ಕಂಥ ಕೀರ್ತಿ ಇದೆ. ನಾವು ನಿರುತ್ಸಾಹ ಪಡಬಾರ್ದು. ಈಗ ನಮ್ಮ ಜೊತೆಯಲ್ಲಿ ನಮ್ಮ ಸೂರ್ಯನಾರಾಯಣ ಶ್ರೀನಿವಾಸಪುರದಲ್ಲಿ ಸಾಕಷ್ಟು ಅಟೆಂಡೆನ್ಸ್ ಆಗಿದೆ. ಆದರೆ ನಮ್ಮ ತಾಲೂಕಿನಲ್ಲಿ ನಿರುತ್ಸಾಹ ಬರಬಾರ್ದು ಅಂತಕ್ಕಂಥದ್ದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ತಾವೆಲ್ಲ ನಮ್ಮ ಜೊತೆಯಲ್ಲಿ ಸಹಕಾರ ಕೊಡಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ, ನಿಮ್ಮ ಜಮೀನನ್ನು ಉಳಿಸೋದಕ್ಕೆ ನಾವೆಲ್ಲ ಕೂಡ ಪ್ರಯತ್ನ ಮಾಡೋಣ ಅಂತಕ್ಕಂಥದ್ದು. ಯಾಕಂದರೆ ನಮ್ಮ ತಾಯಲೂರು ಕಡೆ ಯಾವುದಿಲ್ಲ, ಆದರೆ ನಿಮ್ಮ ಅರಣ್ಯ ಇಲಾಖೆ ಜಮೀನೇ ಇಲ್ಲ. ಆದರೆ ನಾವೆಲ್ಲ ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೀವಿ, ಖಂಡಿತ ಇರ್ತೀವಿ. ನೀವು ಒಬ್ರಿಗೊಬ್ರು ಸಹಕಾರ ಕೊಟ್ಟು ಇದನ್ನ ಹೋರಾಟದಲ್ಲಿ ತಾವೆಲ್ಲ ಕೂಡ ಭಾಗವಹಿಸಬೇಕು ಅಂತ ತಮ್ಮ ಕೋರ್ಕೊಳ್ತಾ ಇದ್ದೀವಿ. ಇಲ್ಲಿ ಸಾಕಷ್ಟು ಜನ ನಮ್ಮ ಶಂಕರ್ ಅವರು ಹೇಳಿದ್ದಾರೆ, ಅವ್ರಿಗೆ ನಾವು ಬೇರೆ ಬೇರೆ ಇಂಥ ಒಂದು ಪ್ರೋಗ್ರಾಮ್ನಲ್ಲಿ ಸಹಕಾರ ಕೊಟ್ಟಿದ್ದೀವಿ. ಯಾಕಪ್ಪ ಶಂಕರ್? ಹೌದಲ್ವಾ? ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಟ್ಟಿದ್ದೀವಿ ರೈತ ಸಂಘದವರು. ಆದರೆ ಇವತ್ತು ರೈತರದ್ದು ಪ್ರಮುಖವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿತ್ತು. ಅವ್ರ ಜೊತೆ ಕೂಡ ಮತ್ತೊಮ್ಮೆ ಚರ್ಚೆ ಮಾಡ್ತೀವಿ. ಅಷ್ಟೇ ಅಲ್ಲ, ಒಂದು ತಾಲೂಕು ಮಟ್ಟದಲ್ಲಿ.
ಎಲ್ಲ ಈ ಹೋರಾಟ ಜಯವಾಗಲಿ, ರೈತರಿಗೆ ನ್ಯಾಯ ಸಿಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನಗೊಂದು ನಂಬಿಕೆ ಇದೆ, ಯಾವತ್ತೂ ಕೂಡ ನಾವು ರೈತರು ಹೋರಾಟ ಮಾಡದೆ ಸಾಧಿಸೋದಕ್ಕೆ ಸಾಧ್ಯ ಆಗ್ತದೆ. ಹೋರಾಟ ಮಾಡದೆ ನಮ್ಮನ್ನೇನು ಸಾಧಿಸೋದಕ್ಕಾಗೋದಿಲ್ಲ. ಜೊತೆಗೆ ಸಾಕಷ್ಟು ಉದಾಹರಣೆಗಳು ನಮ್ಮ ಗೋಪಾಲ್ ಅವರು, ನಮ್ಮ ಸೂರ್ಯ ಅವರು ಎಲ್ಲ ಕೊಟ್ಟಿದ್ದಾರೆ. ಈ ಜಿಲ್ಲೆಯಲ್ಲಿ ಏನೇನು ಸಮಸ್ಯೆಗಳಿತ್ತು, ಆ ಸಮಸ್ಯೆಗಳಿಗೆಲ್ಲ ಪರಿಹಾರ ನಾವು ಹೋರಾಟದಿಂದ ಕೂಡ ಕಂಡುಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ಇವತ್ತು ಮುಂದಿನ ದಿನಗಳಲ್ಲಿ ನಿಮಗೆಲ್ಲ ಗೊತ್ತಾಗ್ತದೆ. ಹಾಲು ಜಾಸ್ತಿ ಉತ್ಪತ್ತಿ ಆಗ್ತಕ್ಕಂಥದ್ದು ನಮ್ಮ ಮುಳಬಾಗಿಲು ಕೋಲಾರ ಜಿಲ್ಲೆಯಲ್ಲಿ, ಅದು ಕೂಡ ಮತ್ತೆ ಸಂಸ್ಕಾರ ಬರ್ಬೋದು. ನಿಮ್ಗೆ ಗೊತ್ತಿದೆ, ಸರ್ಕಾರದಿಂದ 2 ರೂಪಾಯಿ ಕೊಡ್ತಕ್ಕಂಥ ಪ್ರೋತ್ಸಾಹಧನ ಸಾಕಷ್ಟು ಜನಕ್ಕೆ ರೈತರು ಬರ್ತಾ ಇಲ್ಲ. ಏನೋ ಸದ್ಯಕ್ಕೆ ಏನಾಗ್ತಾ ಇದೆ, ಏನೋ ಜೀವನ ನಡೀತಾ ಇದೆ, ನಮ್ಮ ಹೊಲದಲ್ಲಿರ್ತಕ್ಕಂಥ ಹುಲ್ಲು ಎಲ್ಲ ಹಾಕೊಂಡು ಏನೋ ಜೀವನ ಮಾಡ್ತಾ ಇದ್ವಿ, ಬೇರೆ ರೀತಿಯಲ್ಲಿ ಜೀವನ ನಡೆಯೋದಿಲ್ಲ ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಮಾಡ್ತಾ ಇಲ್ಲ. ಅದರಿಂದ ಈಗ ನಿಮ್ಗೆ ಗೊತ್ತಿದೆ, ಮುಂದೆ ನೀವೆಲ್ಲ ಕೂಡ ರೈತರಾಗಿರ್ತಕ್ಕಂಥ ತಮ್ಗೆ ಗೊತ್ತಿದೆ ಏನಂತ, ಭತ್ತ ಬೆಳೆದ್ರೆ ಬೇರೆ ಬೇರೆ ಸಾಕಾಗೋದಿಲ್ಲ, ಕರ್ನಾಟಕಕ್ಕೆ ಸಾಕಾಗೋದಿಲ್ಲ ಅಂತ ಸಾಕಷ್ಟು ಜನ ಬೆಳೆಯತಕ್ಕಂಥದ್ದು ಕಡಿಮೆ ಮಾಡ್ತಾ ಇದ್ದಾರೆ.